Spardha Siri YouTube ಚಾನೆಲ್ಗೆ ಸ್ವಾಗತ. kpsc ಮತ್ತು kea ನಡೆಸುವಂತಹ ವಿವಿಧ ಪರೀಕ್ಷೆಗಳನ್ನು ಬರೆಯಲು ಅಭ್ಯಾಸ ನಡೆಸುತ್ತಿರುವಂತಹ ಅಭ್ಯರ್ಥಿಗಳು ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳುವುದು ಅವಶ್ಯ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಜಾರಿಗೆ ತಂದಿರುವಂತಹ ವಿವಿಧ ಯೋಜನೆಗಳ ಇಲಾಖಾವಾರು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೊ ಮೊದಲನೇದಾಗಿ ಕೃಷಿ ಇಲಾಖೆ ಮತ್ತು ಅವಲಂಬಿತ ವಲಯದ ಯೋಜನೆಗಳು. ಸೊ ಇದರಲ್ಲಿರುವಂತಹ ಯೋಜನೆಗಳು ಯಾವುದೆಲ್ಲ ಅಂತ ಹೇಳಿದರೆ, ಸಾವಯವ ಭಾಗ್ಯ ಯೋಜನೆ, ಕೃಷಿ ಅಭಿಯಾನ, ಭೂ ಸಮೃದ್ಧಿ, ಪಶುಭಾಗ್ಯ, ಕುರಿಗಾಹಿ ಸುರಕ್ಷಾ ಯೋಜನಾ, ಮತ್ಸ್ಯಾಶ್ರಯ, ಜಲಸಿರಿ, ಅಂಗಳ, ಕೃಷಿ ಭಾಗ್ಯ ಇತ್ಯಾದಿ. ಹಾಗೆ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಯೋಜನೆಗಳು ಈ ಕೆಳಗಿನಂತಿವೆ. ಸೊ ಮೊದಲನೇದಾಗಿ ಗ್ರಾಮ ಸ್ವರಾಜ್, ಸುವರ್ಣ ಗ್ರಾಮೋದಯ ಯೋಜನೆ, ಜಲ ನಿರ್ಮಲ ಯೋಜನೆ, ಮುಖ್ಯಮಂತ್ರಿಗಳ ಗ್ರಾಮ ಸಡಕ್ ಯೋಜನೆ, ಸಂಜೀವಿನಿ, ನಮ್ಮ ಗ್ರಾಮ ನಮ್ಮ ರಸ್ತೆ, ಗ್ರಾಮ ಗೌರವ, ರಾಜೀವ್ ಗಾಂಧಿ ಯುವ ಚೈತನ್ಯ ಸ್ಕೀಮ್. ಹಾಗೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆ. ಸೊ ಇದರ ಯೋಜನೆಗಳು ಆರೋಗ್ಯ ಕವಚ, ಸುವರ್ಣ ಆರೋಗ್ಯ ಚೈತನ್ಯ, ಪ್ರಸೂತಿ ಆರೈಕೆ, ವಾಜಪೇಯಿ ಆರೋಗ್ಯಶ್ರೀ, ರಾಜೀವ್ ಆರೋಗ್ಯ ಭಾಗ್ಯ, ಜ್ಯೋತಿ ಸಂಜೀವಿನಿ, ಮನೋಚೈತನ್ಯ, ಮಾನಸಾಧಾರ ಹಾಗೆ ಯಶಸ್ವಿನಿ ಇತ್ಯಾದಿ. ನೀರಾವರಿ ಇಲಾಖೆಯ ಯೋಜನೆಗಳು ಕೆರೆ ಅಭಿವೃದ್ಧಿ, ನಾಡಿನ ಶ್ರೇಯೋಭಿವೃದ್ಧಿ, ರೈತರ ಬಾಳಿನ ಪರಂಜ್ಯೋತಿ ಇತ್ಯಾದಿ. ಸಹಕಾರ ಇಲಾಖೆಯ ಪ್ರಿಯದರ್ಶಿನಿ, ಆಶಾಕಿರಣ ಹಾಗೆ ಕಾಯಕ ನಿಧಿ. ಮುಂದೆ ಪರಿಸರ ಇಲಾಖೆ. ಪರಿಸರ ಇಲಾಖೆಯ ತಾಲೂಕಿಗೆ ಒಂದು ಹಸಿರು ಗ್ರಾಮ, ತಾಲೂಕಿಗೆ ಒಂದು ಹಸಿರು ಶಾಲಾವನ, ಚಿಣ್ಣರ ವನದರ್ಶನ. ಮುಂದೆ ಶಿಕ್ಷಣ ಇಲಾಖೆ, ಶಾಲೆಗಾಗಿ ನಾವು ನೀವು, ಸ್ಪರ್ಧಾಕಲಿ, ಸಹಭಾಗಿತ್ವ, ಜ್ಞಾನ ಸಂಗಮ, ವಿಜ್ಞಾನ ಸುಜ್ಞಾನ, ಹಿರಿಮೆ ಗರಿಮೆ, ಅಭ್ಯಾಸ ಇತ್ಯಾದಿ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಯೋಜನೆಗಳು ಬಾಲ ಸಂಜೀವಿನಿ, ನಿರಾಮಯ, ಉದ್ಯೋಗಿನಿ, ಚೇತನ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ, ಗಂಗಾ ಕಲ್ಯಾಣ ಸ್ಕೀಮ್, ಅರಿವು, ವಿದ್ಯಾಸಿರಿ ಇತ್ಯಾದಿ. ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯದು KS1 ಹಾಗೆ ಕರ್ನಾಟಕ 1. ಸೊ ಇನ್ನೊಂದಿದೆ ಈ ಜಿಲ್ಲೆ ಅಂತ ಹೇಳ್ಕೊಂಡು, ಸರಿನಾ? ನೀವು ಅದನ್ನು ಕೂಡ ನೋಟ್ ಮಾಡ್ಕೊಳ್ಬೋದು. ಮುಂದೆ ಇಂಧನ ಇಲಾಖೆ. ಸೊ ಇಂಧನ ಇಲಾಖೆಯಲ್ಲಿ ನಗರ ಜ್ಯೋತಿ, ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ, ಹಸಿರು ದೀಪ, ಸೂರ್ಯ ರೈತ ಮುಂತಾದವುಗಳು. ಧನ್ಯವಾದಗಳು.